ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ವೈದ್ಯಕೀಯ ಶಿಕ್ಷಣದಲ್ಲಿ ಖಾಸಗೀಕರಣ ಸಲ್ಲದು, ಸಲ್ಲದು. ವಿಜಯಪುರ ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. We want government medical college, we want. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿ ಯಾರ ಹಿತಕ್ಕಾಗಿ? ಉತ್ತರಿಸಿ, ಉತ್ತರಿಸಿ. ವೈದ್ಯಕೀಯ ಶಿಕ್ಷಣದಲ್ಲಿ ಖಾಸಗೀಕರಣ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬಿಜಾಪುರ ಜಿಲ್ಲಾ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಪ್ರಾಣ ಕೊಟ್ಟೆ ಆದರೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಪ್ರಾಣ ಕೊಟ್ಟೆ ಆದರೂ ಸರ್ಕಾರಿ ಹೋರಾಟ ನಿಲ್ಲೋದಿಲ್ಲ. ಬಿಜಾಪುರ ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಬಡ ಜನರ ಆರೋಗ್ಯ ಸೌಲಭ್ಯ ಕಿತ್ತುಕೊಳ್ಳುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ವಿಜಾಪುರ ಜಿಲ್ಲಾ ಆಸ್ಪತ್ರೆ ಉಳಿಸಿರಿ, ಉಳಿಸಿರಿ. ಸರ್ಕಾರಿ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಆಸ್ಪತ್ರೆಯನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬಿಜಾಪುರ.
ಇವತ್ತು ವಿಜಯಪುರ ಜಿಲ್ಲೆ ಏನು ಒಂದು ನಗರ ಇದೆ, ಈ ನಗರದಲ್ಲಿ ಆ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸಿಗ್ಬೇಕಂತಕ್ಕಂಥ ಉದ್ದೇಶದಿಂದ ನಾವು ಸುಮಾರು ಐವತ್ತು ದಿನಗಳ ಕಾಲ ಹೋರಾಟ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಮ್ಮ ವಿಜಯಪುರ ಜಿಲ್ಲೆಗೆ ಒಂದು ಸುಸಜ್ಜಿತವಾದಂತಹ ಒಂದು ಮೆಡಿಕಲ್ ಕಾಲೇಜನ್ನ ಸರ್ಕಾರಿ ಅನುದಾನ ರಹಿತವಾಗಿಯೇ ನಮಗೆ ಸಿಗಬೇಕು, ಸರ್ಕಾರದ ಅಧೀನದಲ್ಲೇ ಇರ್ಬೇಕಂತಕ್ಕಂಥ ಉದ್ದೇಶ. ಅದಕ್ಕಾಗಿ ಸುಮಾರು ಹಗಲನ್ನದೇ ರಾತ್ರಿ ಅನ್ನದೇ ಮಳಿ ಬರ್ಲಿ ಗಾಳಿ ಬರ್ಲಿ ಐವತ್ತು ದಿನದ ಒಂದು ಹೋರಾಟವನ್ನ ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಜನಪ್ರತಿನಿಧಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಸಚಿವರುಗಳಾಗಿರ್ಬೋದು, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಒಬ್ಬ M L A M L A ಇವತ್ತು ಇಡೀ ರಾಜ್ಯ ಸುತ್ತಲಕ್ಕೆ ಇವರಿಗೆ ಟೈಮ್ ಅದ, ಎಲ್ಲ ಹೋಗಿ ಒಂದು ಪ್ರಚೋದಿತವಾದಂತ ಒಂದು ಭಾಷಣವನ್ನು ಮಾಡ್ತಾರ ಇಲ್ಲಿರ್ತಕ್ಕಂಥ ಎಂ ಎಲ್ ಎಗಳು. ಇವತ್ತು ಈ ಒಂದು ಐವತ್ತು ದಿನದ ಒಂದು ಹೋರಾಟ ನಡೆದಿದೆ. ಒಂದು ದಿನನೂ ಒಂದು ನಿಮಿಷ ಕೂಡ ಇಲ್ಲಿ ಬಂದಿರತಕ್ಕಂಥ ಜನರಿಗೆ ಪ್ರತಿದಿನ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದಾರ, ಬೇರೆ ಬೇರೆ ತಾಲೂಕುಗಳಿಂದ ಬರ್ತಾ ಇದಾರ. ಇವತ್ತು ಈ ಹೋರಾಟಕ್ಕೆ ಇವತ್ತು ಸ್ಪಂದಿಸಿ ಬೆಂಬಲಿಸಿ ಎಲ್ಲವೂ ಕೂಡ ಬೆಂಬಲ ನೀಡ್ತಾ ಇದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಇವತ್ತು ಸುಮಾರು ಲಕ್ಷಾಂತರ ಜನರ ಒಂದು ಓಟನ್ನು ಪಡೆದುಕೊಂಡು ಜನರಿಗೆ ನೀಡಬೇಕಾಗಿರ್ತಕ್ಕಂಥ ಒಂದು ಹಕ್ಕಿನ ಸಲುವಾಗಿ ಅವರ ಒಂದು ಹೋರಾಟದ ಒಂದು ಪ್ರತಿನಿಧಿಯಾಗಿ ಇವತ್ತು ಬರ್ಬೇಕಾಗಿತ್ತು. ಆದ್ರೆ ಇವತ್ತು ಬಂದಿಲ್ಲಪ್ಪ ಅಂತಂದ್ರೆ ಅವರು ಈ ಒಂದು ನಗರದ ಒಬ್ಬ ಶಾಸಕ ಆಗಿ ಇವತ್ತು ನಾಲಾಯಕ ಶಾಸಕ ಅಂತೇಳಿ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಇವತ್ತು ಜನರ ಒಂದು ಹಿತದೃಷ್ಟಿನೇ ಇಲ್ಲಪ್ಪ ಅಂತಂದ್ರೆ ಇವ ಶಾಸಕ ಆಗಿ ಏನು ಉಪಯೋಗ ಅಂತಕ್ಕಂಥದ್ದು ಇವತ್ತಿನ ಇಡೀ ಜಿಲ್ಲೆಯ ಜನತೆ, ನಗರ ಜನತೆ ಇವತ್ತು ಖಂಡಿಸ್ಬೇಕಾಗ್ತದೆ. ನಾನು ಮೊದಲೇ ಹೇಳಿದ್ದೆ, ಇವತ್ತು ನೀವೇನಾದ್ರೂ ಒಂದು ಸರ್ಕಾರಿ ಒಂದು ಅನುದಾನ ರಹಿತ ಒಂದು ಕಾಲೇಜನ್ನ ಇವತ್ತು ಖಾಸಗಿಯವರಿಗೆ ಮಾರಾಟ ಮಾಡಿದ್ರೆ ಇವತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ಸಂಪೂರ್ಣ ಅಲ್ಲಿರ್ತಕ್ಕಂಥ ನೂರ ನಲವತ್ತೊಂಬತ್ತು ಎಕರೆ ಜಾಗ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಸರ್ಕಾರದ ಒಂದು ಅನುದಾನದಲ್ಲಿ ಬಿಟ್ಟು ಆ ಒಂದು ಖಾಸಗಿ ಅಧೀನದಲ್ಲಿ ಹೋಯ್ತಪ್ಪ ಅಂತಂದ್ರ ಅದು ಸರ್ಕಾರಕ್ಕೆ ಇವತ್ತು ಸ್ವಾತಂತ್ರ್ಯ ಇರೋದಿಲ್ಲ, ಅಲ್ಲಿ ಬರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತಕ್ಕಂಥದ್ದು ಪ್ರತಿ ದಿನ ಕೂಡ ನಾವು ಹೇಳ್ತಾ ಇದ್ದೀವಿ. ಆದ್ರೆ ನಗರ ಶಾಸಕರು ನಾವು ಐದ್ನೂರು ಕೋಟಿ ಕೊಟ್ಟು ನಾನು ತಗೊಂಡೇ ತಗೋತೀನಿ ಅಂತೇಳಿ ಸರ್ಕಾರದ ಒಂದು ಸದನದಲ್ಲಿ ಇವತ್ತು ಹೇಳಿದ್ರು. ನಾ ಅವ್ರಿಗೆ ಪ್ರಶ್ನೆ ಮಾಡಿದ್ದೆ ನಾನು. ಆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಇಲೆಕ್ಷನ್ ನಿಂದ್ರುವಂತ ಒಂದು ಸಂದರ್ಭದಲ್ಲಿ ನಂದು ಕೇವಲ ಹತ್ತು ಕೋಟಿ ರೂಪಾಯಿ ಆಸ್ತಿ ಮಾತ್ರ ಇದೆ ಅಂತೇಳಿ ನೀವು ಘೋಷಣೆ ಮಾಡ್ಕೊಂಡಿದ್ದೀರಿ. ಆದ್ರೆ ಸದನದಲ್ಲಿ ಹೇಳ್ತಾ ಇದ್ದೀರಿ ಐದ್ನೂರು ಕೋಟಿ ರೂಪಾಯಿ ಕೊಟ್ಟು ನಾನು ಇವತ್ತ ಸರ್ಕಾರಿ ಒಂದು ಖಾಸಗಿ ವ್ಯವಸ್ಥೆಯ ಒಂದು ಕಾಲೇಜನ್ನ ನಾನು ಇವತ್ತು ಪಿ ಪಿ ಮಾಡಲ್ ಏನ್ ಮಾಡ್ತಾ ಇದ್ರಿ ಅದನ್ನ ತಗೋತೀನಿ ಅಂತೇಳಿ ನೀವು ಹೇಳಿದ್ರಿ. ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಹತ್ತು ಕೋಟಿ ರೂಪಾಯಿ ನೀವು ಘೋಷಣೆ ಮಾಡಿರ್ತಕ್ಕಂಥ ಆಸ್ತಿ ಕೇವಲ ಎರಡು ವರ್ಷದಲ್ಲಿ ಐದ್ನೂರು ಕೋಟಿ ರೂಪಾಯಿ ಯಾವ ಆಧಾರದ ಮೇಲೆ ನೀವು ಆಸ್ತಿ ಬಂತು? ಇಷ್ಟು ದುಡ್ಡು ಯಾವ ಪ್ರಮಾಣದಲ್ಲಿ ನಿಮ್ಗೆ ಯಾವ ಆಧಾರದ ಮೇಲೆ ಯಾವ ಇದ್ರ ಮೇಲೆ ನಿಮ್ಗೆ ಬಂತು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕಾಗಿತ್ತು. ಆದ್ರೆ ಇವತ್ತು ನೀವು ಉತ್ತರ ಕೊಟ್ಟಿಲ್ಲಪ್ಪ ಅಂತಂದ್ರೆ ನೀವು ನಗರ ಶಾಸಕರಾಗಿ ಇವತ್ತು ನೀವು ಭ್ರಷ್ಟಾಚಾರ ಮಾಡಿದ್ದೀರಿ ಅಂತೇಳಿ ಇವತ್ತು ಇಡೀ ಜಿಲ್ಲೆ ಜನತೆ ತಿಳ್ಕೊಬೇಕು, ಇಡೀ ರಾಜ್ಯದ ಜನತೆ ತಿಳ್ಕೊಬೇಕು. ಇವತ್ತು ನೀವು ಐದ್ನೂರು ಕೋಟಿ ಏನ್ ಕೊಡ್ತಾ ಇದ್ದೀರಲ್ಲ ಅದು ನಮ್ಮ ದುಡ್ಡು. ಆ ಒಂದು ಐದ್ನೂರು ಕೋಟಿ ಕೊಟ್ಟು ಇವತ್ತು ಸಾವಿರಾರು ಕೋಟಿ ಇವತ್ತು ಗಳಿಕೆ ಮಾಡುವಂತ ಉದ್ದೇಶದಿಂದ ಇವತ್ತು ನಮಗೆ ಇವತ್ತು ನಮ್ಮ ಹೋರಾಟಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ. ಆದ್ರೆ ನಾವು ಈ ಹೋರಾಟ ಇವತ್ತು ಐವತ್ತನೇ ದಿನದ ವಿಶೇಷವಾಗಿ ಇವತ್ತು ಬರೀ ರ್ಯಾಲಿ ಮಾಡಿದ್ವಿ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮಗಳನ್ನು ನಾವು ಅಳವಡಿಸ್ತಾ ಇದೀವಿ. ದಲಿತ ವಿದ್ಯಾರ್ಥಿ ಪರಿಷತ್ ಇವತ್ತು ಜಿಲ್ಲೆಯಲ್ಲಿ ಬದುಕಿದೆ.
ಪ್ರತಿದಿನವೂ ಕೂಡ ಜನರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಯುವ ಜನರ ಪರವಾಗಿ ಕೆಲಸ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಸ್ಟ್ರೆಂತ್ ಏನಾದ್ರೂ ನಾವು ಇವತ್ತು ಒಂದು ಡಿಸೈಡ್ ಮಾಡಿ ಇವತ್ತು ಇನ್ ಈ ಒಂದು ಹೋರಾಟದ ಮೂಲಕ ನಾವೇನಾದ್ರೂ ನಿಮ್ಗೆ ಇವತ್ತು ಎಚ್ಚರಿಕೆ ನೀಡ್ಬೇಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಈ ಒಂದು ಹೋರಾಟಕ್ಕೆ ಬೆಂಬಲಿಸಬೇಕು, ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಇಲ್ಲಪ್ಪ ಅಂತಂದ್ರೆ ನಗರ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾರಿಗೂ ಕೂಡ ಬಿಡೋದಿಲ್ಲ. ನಿಮ್ಮನ್ನ ಈ ಜಿಲ್ಲೆಯಲ್ಲಿ ಅಡ್ಡಾಡಕ್ ಕೂಡ ನಾವು ಬಿಡೋದಿಲ್ಲ. ಸರಿಯಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಹೋರಾಟ ಮೂಲಕ. ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ, ನಮ್ಮ ಬೇಡಿ ಬೇಡಿಕೆಯನ್ನ, ನಮ್ಮ ಹೋರಾಟವನ್ನ ಬೆಂಬಲಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತೇಳಿ ಮತ್ತೊಮ್ಮೆ ತಮಗೆ ನಮ್ಮ ಈ ಹೋರಾಟದ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, VIJAYAPURA.
ಶಾಸಕರು ಏನ್ ಜವಾಬ್ದಾರಿ ಇತ್ತು? ಈ ನಗರದಲ್ಲಿ ಕಾಲೇಜ್ ಆಗ್ತಾ ಇದೆ, ಅವ್ರ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗಿತ್ತು. ಈ ಕಳೆದ ಐವತ್ತು ದಿನಗಳಿಂದ ನೀವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಅವ್ರ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗಿತ್ತು.
ಹೌದು,
ಈಗ ಉಳಿದ ಸಚಿವರು, ಉಸ್ತುವಾರಿ ಸಚಿವರು ಬಂದು ನೀವು ಭೇಟಿಯಾಗಿ ಹೋಗಿದ್ದಾರೆ, ಅವ್ರ ಕರ್ತವ್ಯ ಏನಿತ್ತು?
ಅದೇ ನಾನು ಇವತ್ತು ಅದನ್ನೇ ಇವತ್ತು ನಾವು ಇಡೀ ಜಿಲ್ಲೆ ನಗರದ ಜನತೆ ಇವತ್ತು ವಿಚಾರ ಮಾಡ್ತಕ್ಕಂಥದ್ದು. ಇಡೀ ಜಿಲ್ಲೆ ಎಲ್ಲ ಶಾಸಕರು ಬಂದೋಗಿದಾರ. ಯಶವಂತರಾಯ್ ಗೌಡರು ಬಂದಿದಾರ, ಆ ಇಲ್ಲಿ ನಮ್ಮ ದೇವರಪುರಕ್ಕೆ ಶಾಸಕರು ಬಂದಿದಾರ, ಮತ್ತೆ ಶಿವಾನಂದ ಪಾಟೀಲ್ ಅವರು ಬಂದಿದಾರ, ಎಂ ಬಿ ಪಾಟೀಲ್ ಅವರು ಬಂದಿದಾರ, ಎಲ್ಲ ಶಾಸಕರು ಬಂದಿದಾರ, ಹಿರಿಯ ರಾಜಕಾರಣಿಗಳಿದಾರ, ಅವರು ಕೂಡ ಬಂದಿದಾರ. ಆದ್ರೆ ಇಲ್ಲಿರ್ತಕ್ಕಂಥ ನಗರ ಶಾಸಕರು ಅವ್ರದ್ದು ದೊಡ್ಡ ಜವಾಬ್ದಾರಿ, ಜನಪ್ರತಿನಿಧಿಯಾಗಿ ಸರ್ಕಾರಿ ಹಾಸ್ಪಿಟಲ್ ಅನ್ನ ಉಳಿಸ್ಕೊಳಕಂಥದ್ದು ಅವ್ರ ಜವಾಬ್ದಾರಿ. ಯಾಕಪ್ಪ ಅಂದ್ರೆ ಅವ್ರಿಗೆ ಓಟ್ ಹಾಕಿ ಕಳಿಸಿದೀವಿ ನಾವು. ಆದ್ರೆ ಜನರ ಬಗ್ಗೆನೇ ಕಾಳಜಿ ಇಲ್ಲ. ನಾನು ಇವತ್ತು ಖಾಸಗಿ ಅವರಿಗೆ ಇವತ್ತು ಸಪೋರ್ಟ್ ಮಾಡ್ತೀನಿ ಅಂತಕ್ಕಂಥದ್ದು ಅವರ ಒಂದು ಅವಿವೇಕಿತನ ಅಂತೇಳಿ ನಾ ಇವತ್ತು ಹೇಳ್ತಾ ಇದ್ದೀನಿ. ನೀವು ಇವತ್ತು ಸರ್ಕಾರದ ಜನಪ್ರತಿನಿಧಿಯಾಗಿ ಜನರ ಪರವಾಗಿರ್ಬೇಕಾಗಿತ್ತು. ಈ ಹೋರಾಟ ಮಾಡ್ತಕ್ಕಂತ ಎಲ್ಲ ಹಿರಿಯರ ಒಂದು ಸಮ್ಮುಖದಲ್ಲಿ ನೀವು ಬರ್ಬೇಕಾಗಿತ್ತು. ಆದ್ರೆ ಇವತ್ತು ಬಂದಿಲ್ಲಪ್ಪ ಅಂತಂದ್ರೆ ನಿಮ್ಮ ದುರುದೈವ. ಇವತ್ತು ದುಡ್ಡು ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದು ಇಡೀ ಇವತ್ತು ನಾಡಿಗೆ ಇವತ್ತು ಜಾಹೀರಾತಾಗಿದೆ. ಮುಂದಿನ ದಿನಮಾನಗಳಲ್ಲಿ ನೀವೇನ್ ಇವತ್ತು ಖಾಸಗಿಯ ಒಂದು ವ್ಯವಸ್ಥೆ ಪರವಾಗಿ ಇವತ್ತು ನೀವು ನಿಂತ್ಕೊಂಡಿದ್ದೀರಲ್ಲ, ಈ ನಿಂತ್ಕೊಂಡಿದ್ದ ಪರಿಣಾಮವನ್ನ ಎದುರಿಸ್ತೀರಿ ನೀವು. ಅದನ್ನ ನಾವು ನೋಡೇ ನೋಡ್ತೀವಿ. ಮುಂದಿನ ದಿನಮಾನಗಳು ನಮ್ಮ ಬಾಗಿಲಿಗೆ ಇವತ್ತು ಓಟ್ ಕೇಳಕ್ ಬರ್ತಿರಲ್ಲ, ಅವಾಗ ನಾವು ನಮ್ಮ ಶಕ್ತಿಯನ್ನ, ನಮ್ಮ ಒಂದು ವಿಚಾರವನ್ನ ನಿಮ್ಗೆ ತಿಳಿಸ್ತೀವಿ. ನಾ ಮತ್ತೊಮ್ಮೆ ಈ ನಗರ ಶಾಸಕ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ನಿಜವಾಗ್ಲೂ ನಿಮ್ಮಲ್ಲಿ ಜನಪ್ರತಿನಿಧಿಯ ಕಾಳಜಿ ಇದ್ರೆ ಈ ಒಂದು ಹೋರಾಟದ ಕಡೆ ಬಂದು ನಮ್ಮ ಒಂದು ಹೋರಾಟದ ವಿಚಾರಗಳನ್ನ ತಿಳ್ಕೊಡಿ ಸಾಕು. ನಿಮ್ಮಲ್ಲಿ ಏನಾದರೂ ವಿಚಾರ ಇತ್ತಪ್ಪ ಅಂದ್ರೆ ಹೇಳ್ರಿ, ಅದನ್ನು ಕೂಡ ನಾವು ಬೆಂಬಲಿಸ್ತೀವಿ. ಅದನ್ನ ಬಿಟ್ಟು ವಿರೋ ಹೋರಾಟವನ್ನು ವಿರೋಧಿಸುವಂತದ್ದಾಗಿರ್ಬೋದು, ಕಡೆಗಣನೆ ಮಾಡುವಂತದ್ದಾಗಿರ್ಬೋದು, ಇದು ಬೆಂಬಲಿಸದೆ ಸರ್ಕಾರಿ ಕಾಲೇಜನ್ನ ಇವತ್ತು ಖಾಸಗಿಯವರಿಗೆ ಮಾರಾಟ ಮಾಡುವಂತ ಒಂದು ವಿಶೇಷ ವಿಚಾರವಾಗಿ ನೀವೇನು ಇವತ್ತು ನೀವು ಬೆಂಬಲಿಸ್ತಾ ಇದ್ದೀರಿ, ಅದನ್ನ ತೀವ್ರವಾಗಿ ಖಂಡಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮನಿನೂ ಬಿಡೋದಿಲ್ಲ, ನಿಮ್ಮನ್ನು ಹೋರಾ ಹೋರಾಟ ಮಾಡುವಂತ ಯಾವ ನಾವು ಯಾರು ಕೂಡ ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮ ತಕ್ಕವಾದ ಒಂದು ಪಾಠ ಕಲಿಸ್ತೀವಿ ಅಂತೇಳಿ ಮತ್ತೊಮ್ಮೆ ನಗರ ಶಾಸಕರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಈ ಶಾಸಕರು ನಿಮ್ಮ ಬೆಟ್ಟಕ್ಕೆ ಬಂದಿದ್ದಾರೆ, ಅವರ ಕಾಲೇಜ್ ಹೋಗ್ಬಿಡ್ತು ಅವ್ರ ಕೈಯಿಂದ.
ಇಲ್ಲ, ಇವತ್ತು ನೇರವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋದು ಇಷ್ಟ. ಇವತ್ತು ಪಿ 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 ಮಾಡಲ್ ಅಲ್ಲಿ ಐದ್ನೂರು ಕೋಟಿ ರೂಪಾಯಿ ನಾನೇ ಇನ್ವೆಸ್ಟ್ ಮಾಡ್ತೀನಪ್ಪ ಅಂದಂತ ವ್ಯಕ್ತಿ ಇವತ್ತು ಯಾವ ಮುಖ ಇಟ್ಕೊಂಡ್ ಬರ್ತಾನೆ ಇಲ್ಲಿ? ನಾಚಿಕೆ ಇಲ್ಲ ಅವಂಗೆ. ಇವತ್ತು ಬರ್ಬೇಕಪ್ಪ ಅಂತಂದ್ರೆ ಮುಖ ತೋರಿಸಲು ಜನ ಜನರಿಗೆ ಇವತ್ತು ಮಾತಾಡಲು ಅವನ ಹತ್ರ ಇವತ್ತು ವಿಚಾರಗಳಿಲ್ಲ.
ಅದಕ್ಕಾಗಿ ಇವತ್ತು ನಮ್ಮ ನಮಗೆ ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಬೆಂಬಲಿಸುವಂತಹ ಒಂದು ಶಕ್ತಿ ಕೂಡ ಇಲ್ಲ ಅವನಲ್ಲಿ. ಆ ಒಂದು ಕಾರಣಕ್ಕಾಗಿ ಇವತ್ತ ನಮ್ಮ ಹೋರಾಟವನ್ನ ಇವತ್ತು ಕಡೆಗಣಿಸುವಂತ ಕೆಲಸ ಮಾಡಿದ್ದಾನೆ. ಮುಂದಿನ ದಿನಮಾನದಲ್ಲಿ ಅವನು ಕಡೆಗಣಿಸುವಂತ ಕೆಲಸ ಇಡೀ ಜಿಲ್ಲೆಯ ಜನತೆ, ಇವತ್ತು ನಗರದ ಜನತೆ ಇವತ್ತ ಮಾಡ್ಬೇಕಾಗಿದೆ, ಮಾಡ್ತೀವಿ ನಾವು. ಇವತ್ತು ಐವತ್ತು ದಿನ ಹೋರಾಟ ಮಾಡಿದಂತವ್ರು ಇಂಥ ನಾಲ್ಕರ ವಿರುದ್ಧ ನಾವು ಕೆಲಸ ಮಾಡ್ತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಯಾರ ಪರವಾಗಿ ಮಾಡ್ಬೇಕು, ಯಾರ ಪರವಾಗಿ ಯಾರು ಇವತ್ತು ಕಡಿಮೆ ಗಣನೆ ಮಾಡಿದಾರಲ್ಲ ಅವ್ರು ಏನ್ ಕಲಿಸ್ಬೇಕು, ಅವ್ರಿಗೆ ಏನ್ ಬುದ್ಧಿ ಕಲಿಸ್ಬೇಕು ನಾವು ಕಲಿಸ್ತೀವಿ. ನಾವು ಎಚ್ಚರವಾಗಿದ್ದೀವಿ, ಜಾಗೃತ ಮಾಡಿದೀವಿ. ಮುಂದಿನ ಕೂಡ ನಾವು ಏನ್ ಮಾಡ್ಬೇಕು ಆ ಕೆಲಸವನ್ನು ಮಾಡ್ತೀವಿ.
ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ತಮ್ಮ ಬೆಂಗಳೂರಲ್ಲಿ ತಮ್ಮ ಲೀಡರ್ ಅದಲ್ಲ, ಏನ್ ಧರಣಿ ಇಲ್ಲಿ ಸತ್ಯಾಗ್ರಹ ಮಾಡ್ತಾ ಇದ್ದೀರಿ, ತಮ್ಮ ಲೀಡರ್ ಕರೆಸಿ ಸಿ ಎಂ ಅವ್ರಿಗೆ ಭೇಟಿ ಮಾಡಿಸ್ತೀನಿ.
ಉಸ್ತುವಾರಿ ಸಚಿವರ ಒಂದು ಜವಾಬ್ದಾರಿಯುತವಾಗಿ ಅವರು ಬಂದು ನಮ್ಮ ಹೋರಾಟವನ್ನು ಬೆಂಬಲಿಸಿ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದಾರ. ಅದಕ್ಕೆ ನಮಗೆ ಸಂತೋಷ ಇದೆ. ಅವ್ರ ಪರವಾಗಿ ನಾವು ಇವತ್ತ ಮಾತಾಡ್ತಾ ಇದೀವಿ. ಆದ್ರೆ ಅವರು ಬರೇ ಆಶ್ವಾಸನವನ್ನು ಕೊಡದೆ ನಮ್ಮ ಏನು ಒಂದು ಸಿ ಎಂ ಹತ್ರ ಕರ್ಕೊಂಡೋಗಿ ಭೇಟಿ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ನಾನು ಇವತ್ತು ಒಂದು ಮೀಟಿಂಗ್ ಮಾಡ್ತೀನಿ ಅಂತ ಆಗಿರ್ಬೋದು, ಅದು ಏನೂ ಪ್ರಭಾವ ಇಲ್ಲ. ಯಾಕಪ್ಪ ಅಂತಂದ್ರೆ ತಮ್ಮ ಕಡೆ ಆಗ್ತಕ್ಕಂಥ ಒಂದು ಕೆಲಸ ಇದೆ. ಇಲ್ಲೇ ಬಾಗಲಕೋಟೆ ಮೇಟಿ ಅವರು ತೀರ್ಕೊಂಡ್ರು. ನಾವು ಇವತ್ತು ದುಃಖಿತರಾಗಿ ಹೇಳ್ತಾ ಇದೀವಿ. ಅವರು ಸರ್ಕಾರಿ ಒಬ್ಬ ಎಂ ಎಲ್ ಎ ಆಗಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ತೊಗೊಂಬಂದಾರ. ನಿಮಗೆ ಅದು ದೊಡ್ಡ ಶಕ್ತಿ ಅಲ್ಲ. ನೀವು ಒಂದು ಮನಸ್ಸು ಮಾಡಿದಪ್ಪ ಅಂತಂದ್ರೆ ಬರೀ ಒಂದು ಫೋನ್ ಕಾಲಲ್ಲೇ ಸಿ ಎಂ ಜೊತೆ ಕುಂತು ಮಾತಾಡಿದ್ರೆ ಸಾಕು, ಆ ಒಂದು ಕಾಲೇಜನ್ನ ತರುವಂತ ಶಕ್ತಿ ನಿಮ್ಮಲ್ಲಿದೆ. ಮತ್ತೊಮ್ಮೆ ಬರೀ ಮಾತಾ ಮಾತನಾಡದೆ ಆಶ್ವಾಸನೆ ಕೊಡದೆ ಈ ಒಂದು ಪ್ರಕ್ರಿಯೆನ ಬೇಗವಾಗಿ ನೀವು ಏನ್ ಮಾಡ್ತಿರೋ ಗೊತ್ತಿಲ್ಲ, ಆದ್ರೆ ನಮಗೆ ಸರ್ಕಾರಿ ಒಂದು ಮೆಡಿಕಲ್ ಕಾಲೇಜ್ ಶಾಸಕರ ಜವಾಬ್ದಾರಿ ಅವ್ರದೇ ಇದೆ, ಅವ್ರದೇ ಜವಾಬ್ದಾರಿ.
ಶಾಸಕರು ಹೆಚ್ಚು ಜವಾಬ್ದಾರಿ ಇದಾರೆ. ಅವ್ರ ಶಾಸಕ ಸ್ಥಾನಕ್ಕೆ ಅವ್ರಿಗೆ ತೋಳಕ್ ಕೂತಿದ ಮ್ಯಾಗ ಹೆಂಗೆ ಬರ್ತದೆ ಕಾಲೇಜು?
ಅದೇ ನಮ್ದು ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ಬ ಇವ ಸದ್ಯ ಇವತ್ತು ಐದ್ನೂರು ಕೋಟಿ ರೂಪಾಯಿ ನಾನು ಇನ್ವೆಸ್ಟ್ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತ ಅವ್ರ ಪರವಾಗಿ ಇದಾನಂತೇಳಿ ನಾವು ಅರ್ಥ ಮಾಡ್ಕೋಬೇಕು. ಜನರ ಪರವಾಗಿ ಇದ್ರಪ್ಪ ಅಂತಂದ್ರೆ ಈ ಹೋರಾಟಕ್ಕೆ ಬರ್ತಿದ್ರಲ್ಲ, ಬೇರೆ ಬೇರೆ ಇಲ್ಲಿ ಜಿಲ್ಲೆಯಿಂದ ಉಪವಾಸ ಬಂದಿದ್ದಾರೆ, ಹೆಣ್ಮಕ್ಳು ಕೂಡ ಬಂದಿದಾರ. ಆದ್ರೆ ಇಲ್ಲೇ ಇರ್ತಕ್ಕಂಥ ಶಾಸಕ, ನಮ್ಮ ಹೋಟನ್ನು ತಗೊಂಡಿರ್ತಕ್ಕಂಥ ಶಾಸಕ ಬಂದಿಲ್ಲಪ್ಪ ಅಂತಂದ್ರೆ ಅವನಿಗೆ ಬಂಡವಾಳ ಮಾಡ್ತಕ್ಕಂಥದ್ದು ವಿಚಾರ ಇದೆ. ಅಲ್ಲಿ ದುಡ್ಡು ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದು, ಪಿ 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 ಮಾಡಲಲ್ಲಿ ಖಾಸಗಿ ಅವರ ಪರವಾಗಿ ಇರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಆದ್ರೆ ನಾವು ನಮ್ಮ ಜೀವನ ಹೋಗ್ಲಿ, ಗುಂಡು ಹಾಕಿದ್ರು ಸರಿ, ನಮ್ಗೆ ನೀವು ಏನೇ ಮಾಡಿದ್ರು ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ನಾವು ಗೆಲ್ಲೇ ಗೆಲ್ತೀವಿ. ನಮ್ಮ ಪ್ರಾಣ ಹೋದ್ರು ಕೂಡ, ನಮ್ಮ ಏನೇ ಆಲಿ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಪಿ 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 ಮಾಡಲನ್ನು ಕೈ ಬಿಟ್ಟು ಕೇವಲ ಸರ್ಕಾರಿ ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿಯೇ, ಸರ್ಕಾರಿ ಅನುದಾನದಲ್ಲಿಯೇ, ಸರ್ಕಾರ ಒಂದು ಅಧೀನದಲ್ಲಿಯೇ ನಮ್ಮ ಕಾಲೇಜ್ ಆಗ್ಬೇಕಂತ ಹೋರಾಟ ನಿರಂತರವಾಗಿರುತ್ತೆ ಅಂತೇಳಿ ಈ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ಇಡೀ ಜಿಲ್ಲೆಯ ಜನತೆಗೆ ನಾನು ತಿಳಿಸಲು ಇಚ್ಛೆ ಪಡ್ತಾ ಇದ್ದೇನೆ. ಅಕ್ಷಯ್ ಕುಮಾರ್ ಅಕ್ಷಯ್ ಕುಮಾರ್ ದಲಿತ ವಿದ್ಯಾರ್ಥಿ ಪರಿಷತ್.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.